ಅಣ್ಣ ಅಪ್ಪ ಅಮ್ಮ ಎಲ್ಲ. ನಾನಿನ್ ಬರ್ತೀನಿ, ಬಾಯ್
ಟಾಟಾ.
ಬಾಯ್.
ಯಾವ ಒಬ್ಬ ಮಾರ್ಗ ಹೋದ್ಲಪ್ಪ?
ಮಾನವ ಓ ಮಾನವ
ಬಡಿನ
ಮಾಳವ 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 ಎಲ್ಲಿಗೆ ಹೋಗ್ತೀಯ? ನೀನೆಲ್ಲಿಗೆ ಹೋಗ್ತೀಯ? ನೀನೆಲ್ಲಿಗೆ ಬರ್ತೀಯ? ಮಾಳವ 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 ಎಲ್ಲಿಗೆ ಹೋಗ್ತೀಯ? ನೀನೆಲ್ಲಿಗೆ ಹೋಗ್ತೀಯ? ನೀನೆಲ್ಲಿಗೆ ಬರ್ತೀಯ?
ಏನಮ್ಮೆ ಸುಮ್ಮನಿರಮೆ. ಏನು ಮಿತ್ ಬೋಲೋ, ಏನು ಮಿತ್ ಪಕ್ಕ ನೋಡು ನೀನು.
ನನ್ ಚಿನ್ನದ ಮಾಳವ ಮಾಳವ, ನನ್ ಮೈಸೂರು ಪಾಕು ಮಾಳವ ಮಾಳವ, ಏ ಮಾಳೆ ನನ್ ಚಿನ್ನದ ಮಾಳವ ಮಾಳವ, ನನ್ ಮೈಸೂರು ಪಾಕು ಮಾಳವ ಮಾಳವ, ನೀನಿದ್ದೆ ಸಾಕು ಮಾಳವ, ನನ್ಗೇನು ಬೇಡ ಮಾಳವ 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 ಓ ಮಾಳವ.
ನಮ್ ಡಾರ್ಲಿಂಗೆ ಎದುರುಗಡೆ ಬರ್ದಂಗ
ಅಲ್ಲ ಕಣೆ,
ಏನೋ ಮರ್ತ್ಕೊಂಡೇನು, ಅದಕ್ಕೆ ನಿನ್ನ ಮುಗಿತಾ ಇದ್ರೆ ಎಲ್ಲ ಮರ್ತ್ಕೋತೀಯ ನೀನು.
ಏನು ಇಲ್ಲ, ಎಮ್ಮೆ ಕರ ಕಟ್ಟ ಮುಡ್ಬೇಡ, ಸಾವಿರ ನೀವು. ಅಲ್ಲ, ಎಮ್ಮೆ ಕರ ಕಟ್ಟಾಕವನೇ ಹಾಲಾದ್ ನಾಯಿ ಸರಿಲ್ಲ ಬಾಯಿ ಹಾಕ್ಬಿಟ್ಟದ್ ನೋಡ್ಕೊ ಅಂದ್ರೆ ಒನ್ನಕ್ನಲ್ಲಿ ಓರಿ ಹೋದಂಗ ಕಡಗ್ ಹೋಯ್ತಿವಿ
ಅಯ್ಯೋ ಬಡ ಬಡ ಬಾರೋ ಮರಯ್ಯ, ಗುಡಿಗೆ ಹೋಗಕ್ ಹೊತ್ತಾಯ್ತು.
ಗುಡಿಗ. ಅಯ್ಯ ಕಟ್ಕೊಂಡ ಗುಡಿ ಗುಡಿ ಮಾಡುವುದೇ ಆಯ್ತು. ಸರಿ ಕಣಮೆ, ಮಾಡು ಆರಂಭ ಬಿಟ್ಬಿಟ್ಟು ಮೂರೊತ್ತು ಗುಡಿಗೆ ನಿಂತ್ಕೊಂಡ್ಬಿಟ್ಟದಿಲ್ಲ, ನಿಮ್ಮವ್ವ ಗುಡಿಗೆ ಎತ್ಬಿಟ್ಟಿದ್ದಾಳೆ ನಿನ್ನ. ಸರಿ, ಯಾವ ಗುಡುಗ?
ಮಾರೂನ್ ಗುಡಿಗೆ.
ಮಾರವ್ರ ಗುಡುಗೆ. ಅದೇನು ಮಾರವ್ವ, ಪಡ್ಲದವ್ವ, ಕ್ವಾಣದ ಮಾರವ್ವ, ಚಾಮುಂಡವ್ವ, ಬಂದಂತೆ ಅಂಬ ದಂಡ ಮಾರಮ್ಮ. ಬರೀ ಹೆಣ್ದೇವ್ರಿಗೆ ಹೇಳ್ಕೊಟ್ಟು ಕಳ್ಸೋಳು ನಿಮ್ಮವ್ವ. ಸರಿ, ಗಂಡದೇವ್ರು ಯಾವುದು ಕಾಣಿಲ್ವೇ? ಆ ಕುಂಟು ಬೋರಪ್ಪ, ಅಂತರಳಿಯಪ್ಪ, ವೈದ್ಯನಾಥಪ್ಪ, ಅವಕ್ಕೊಂಚೂರು ಕೈ ಮುಗಿಯ ಬೋಟಿ ಮಗಳೇ. ನೋಡಮ್ಮ, ಸಾಪಾಗಿಪ್ಪ ಸರೋದ್ದೇನೋ
ನಾನು ಹೆಣ್ ದೇವ್ರೆ ಮಾಡೋದು, ನೀ ಬೇಕಾದ್ರೆ ಗಂಡ್ ದೇವ್ರು ಮಾಡ್ಕೋಗ್ ನೀನು.
ಹಂಗ. ಹಾ ಹಾ ಹಾ, ಸಿದ್ದರಾಮಣ್ಣ ಸರ್ಕಾರದಲ್ಲಿ ಹಂಗೆ ನೀವು ಹೇಳ್ದಂಗೆ ಕೇಳುವಂಗಾಗ.
ಹಿರಿಯ
ನಿಮಗೆ ಮೋಟ್ರ್ ಫ್ರೀ, ನಮ್ಗೆ ಕ್ವಾರ್ಟ್ರು ಫ್ರೀ. ಏನ್ ಮಾಡಿ ಅವನಿಗೂ ಗೊತ್ತಾಗ್ಬಿಟ್ಟ.
ಅದೇಕ ಮಾನ್ ಭಾವನ ಹಂಗ್ ಬೈತೀಯೇ? ಹಾ
ಏನೇ ಅಲ್ಲಿ ಬಿಡಮ್ಮಿ, ಸೀರೆಯೇ ಬೇರೆ ಲುಂಗಿಯೇ ಬೇರೆ ಅಲ್ವೇ, ನೋಡ್ಬಿಟ್ರೆ ಮಾಡೋರು.
ಸದ್ಯ ಅದು ಈ ಸರ್ಕಾರ ಬಂದ್ಮೇಲೆ ಅರ್ಥ ಆಯ್ತಲ್ಲ ನಿನಗೆ.
ಹಾ ಸರಿ ಸರಿ.
ಹಾ ಮತ್ತೆ ಮಕ್ಳನ್ನ ಬೇಡ್ಕೊ ಬರವ ಅಂತ ಗುಡಿಗೆ ಹೊಂಟಿದೀನಿ ಗೊತ್ತಾ?
ಹಾ ಗುಡಿಗ ಓ ನೀ ಬೇಡತ್ಲೇ ಇರು. ಆ ದೇವ್ರು ನಿನ್ ಮೇಲೆ ಕಣ್ಣು ಬುಡ್ನಿಲ್ಲ, ನೀ ಬಸ್ರ ಅನಿಲ್ಲ. ಅಲ್ಲ ಕಣಮಿ, ನಾವು ಊರ್ ಜನಕ್ಕೆ ಅಲ್ಲ, ಆ ಪಿಳ್ಳೆ ಪಿಸುಗ್ಗೆ ಅಲ್ಲಿ ಯಾರಿಗಾರ ಅಲ್ಲಿ ಅಪ್ಪ ಸ್ವಾಮಿ ಸ್ವಾಮಿ ಒಂದೊಂದು 8 ವರ್ಷ ಕಳೆದೋಯ್ತು. ನನ್ನ ಬಡ್ಡಿ ಕೂಸು ಯಾವ್ದಾರ ಎದ್ದು ಬಂದು ಅಪ್ಪ ಅಂತ ಕನ್ಸಲು ಅಂತ ಇಲ್ಲ. ಆ ನಿನ್ ಕಟ್ಕ ಬಂದು ಏನಮ್ಮಿ
ಅಂದ್ರೆ ನೀನ್ ಅಪ್ಪ ಅನಿಸ್ಕೊಳ್ದೇ ಇರೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದ್ಯಾ?
ಹಾ
ಹಾ, ನಂದ್ ಈಟಯ್ಯ, ನಿಂದ ಈಟಾಗ್ಲ.
ನೀಟಾಗ್ಲ ಏನೋ ಕಾಣೆ.
ಮತ್ತೆ
ಆ ಆ
ಅಲ್ಲ ಕಣ್ರಪ್ಪ, ಸುಮಾರು ಜನ ರೈತರಿದ್ದೀರಾ, ನೀವೇ ಹೇಳ್ರಪ್ಪ, ಫಲವತ್ತಾಗಿರೋ ಭೂಮಿನ ಚೆನ್ನಾಗಿ ಉತ್ತಿ ಗಟ್ಟಿಯಾಗಿರೋ ಬೀಜ ಬಿತ್ತಿದ್ರೆ ತಾನೇ ಮೊಳಕೆ ಬರೋದು. ಇಲ್ಲಿ ಭೂಮಿ ಏನೋ ಫಲವತ್ತಾಗೆ ಅದೇ, ಯಾಕೋ ಬಿತ್ತ ಬೀಜನೇ ಜೊಳ್ಳ ಹೋಗದು. ಮೊಳಕೆ ಬಂದ್ರೆ ಎಲ್ಲಿಂದ ಬಂದದು ಮೊಳಕೆ?
ಆ
ಈಗಲೇ ಅರ್ಧ ಎಗರು ಹೊಂಟೋಗದೆ.
ಆ ಕಣ್ ಹೇಳಮ್ಮಿ, ಸೊಸೈಟಿ ಬಿತ್ತನೆ ಆಗಿದ್ರು ಸರೋಗುದು, ಮಹೇಶ್ ಅಂಗಡಿ ಬಿತ್ತನೆ ಅದಕ್ಕೆ ಕಣ ಸರಿ ಇಲ್ಲ, ಅದಕ್ಕೆ ಹಿಂಗ ಆಗ್ಬಿಟ್ಟದೆ. ನಾನು ಈ ಬುಡ್ಮಲ ಐಕಲ್ ಸಲುವಾಗಿ ಒಂದೊಂದು ಮಾಡಿದ್ದೇನೆ, ಒಂದೊಂದು ಬಿಟ್ಟಿದ್ದೇನೆ. ನೀ ಏನ್ ದಬಾಕ್ಬಿಟ್ಟಿದೈ
ಹೇಳ್ತೀನಿ ಲೆಕ್ಕ ಹಾಕೋ.
ಹೇಳುದೇ
ಹನುಮಪ್ಪ ದೇವ್ರಿಗೆ ಹಣ್ಣು ಕೊಟ್ಟೆ, ಭರಮಪ್ಪ ದೇವ್ರಿಗೆ ಎಣ್ಣೆ ಕೊಟ್ಟೆ, ಹೊಂಡದಾಗ ಅಂತ್ರ ಗಂಗೆ ಬಿಟ್ಟೆ, ಓಣ್ಯಾಗಿನ ಮಕ್ಳು ಬೆನ್ಮೇಲೆ ಬರೀ ಹಾಕ್ತೆ, ಹಾವು ತಿಂದೆ, ಚೋಳ್ ತಿಂದೆ, ಕೊನೆಗೆ ಗೋಡೆ ಮೇಲೆ ಹೊರಿಯೋ ಹೊಲ್ಲಿನೂ ತಿಂದೆ. ಇಷ್ಟೆಲ್ಲ ತಿಂದ್ರು ಹೊಟ್ಟೆ ಒಳಗ್ ಮಾತ್ರ ಒಂದ್ ಹುಳ ಹಿಂಗೆ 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 ಅಂತ ಓಡಾಡ್ತವೆ.
ಸಗಿರಿ ತಪ್ಕೋಬೇಡ. ಅಲ್ಲ ಕಣಿ, ಐಕ್ಳದ್ಗೆ ಬರ್ರೆ ಹಾಕು, ಬೆನ್ನಿಗೆ ಬರ್ರೆ ಹಾಕು, ಚುಟ್ಕೆ ಹಾಕು ಅಂತ ಹೇಳ್ಕೊಟ್ಟವಳು ಯಾರು?
ಇದನ್ನೆಲ್ಲ ಇನ್ಯಾರು ಹೇಳ್ಕೊಡ್ತಾರೆ? ಮೊನ್ನೆ ಊರ್ಗ್ ಹೋಗಿದ್ದಾಗ ಇದನ್ನೆಲ್ಲ ಹೇಳ್ಕೊಡಿ ನಮ್ಮವ್ವ.
ನಿಮ್ಮವ್ವ. ಆ ಗರ್ತಿ ಹೇಳ್ಕೊಟ್ಲೆ, ಸರಿಯಾಗಿ ಹೇಳ್ಕೊಟ್ಟವಳೆ. ಹತ್ತಿ ನೋಡು ಬಡ್ಡಿ ಕುಸ. ಅಲ್ಲ ಕಣಮಿ, ಆಮ್ ತಿನ್ನು, ಅಲ್ಲಿ ತಿನ್ನು, ಚೇಳ್ ತಿನ್ನು, ಮಡ್ರಗಪ್ಪ ತಿನ್ನು ಅಂತ ಹೇಳ್ಕೊಟ್ಟವಳಲ್ಲ ನಿಮ್ಮವ್ವ. ಈ ಸಾ ಮೈಗೆ ಸತ್ತೋಗ್ಬಿಟ್ರೆ ಯಾರಿಗೂ ಹೆಣ್ಣು ಕೊಡ್ತಾನೆ, ಕೂಡ ಹೊಳಿತಾನೆ ಅದ ನಾನು. ಹಾ ತಿನ್ನಿ ಸತ್ಗಿ ತೋದ್ರೆ ಆಮೇಲೆ ಏನ್ ಮಾಡ್ಕ ಸಾಯ ನಾನು?
ಸತ್ಯ ಸಾಯ್ತೀನಿ ಹೇಳು, ನಿನ್ನಂತ ಗಂಡನ ಜೊತೆ ಮಕ್ಳಿಲ್ದೆ ಬದುಕಕ್ಕಿಂತ ಸಾಯದೆ ಎಷ್ಟೋ ಮೇಲು. ಅದ್ರೊಳಗೆ ಒಂದ್ ಮಗುನ ಉದುರಿಸ್ಬಿಟ್ಟೆ ಯಾ ಸಾಯೋದು.
ಅಯ್ಯೋ ಭಗವಂತ, ದೇಶದಲ್ಲಿ ಜನ ಎಂತೆಂತಕೋ ಸಾಯ್ತಾ ಬಿದ್ದವ್ರೆ. ಹಾಳಾದ ಐಕಳ ಸಲುವಾಗಿ ಬ್ಯಾಡವಲ್ಲಯ್ಯ. ಹಾ ಈ ಪಾಟಿ ಕ್ವಾಟ್ಲಿ ಆಗೋಯ್ತು.
ಅದ್ ಸರಿ, ಯಾವಾಗ ನೋಡಿದ್ರು ನಿಮ್ಮವ್ವ ಗರ್ತಿ, ನಿಮ್ಮವ್ವ ದೆವ್ವ, ನಿಮ್ಮವ್ವ ಅದು, ನಿಮ್ಮವ್ವ ಇದು ಅಂತ ಯಾವಾಗ ನೋಡಿದ್ರು ನಮ್ಮವ್ವ ಬೈತಾನೆ ಇರ್ತೀಯಲ್ಲ, ಅದು ಏನ್ ಮಾಡಿದ್ಲು ನಮ್ಮವ್ವ?
ಹ್ಮ್ ಹ್ಮ್ ಕೊಟ್ಟು ಕಳಿಸಲ್ಲ ಜೆರಾಕ್ಸ್ ಮಿಷಿನ್. ಅದಕ್ಕೆ ಏ ನಿಮ್ಮ ನಬ ದೆವ್ವ ದೆವ್ವ.
ನಮ್ಮ ಅವ್ವ ಇಷ್ಟೊತ್ತಿಗೆ ಏನಾದ್ರು ಮಾತಾಡಿದ್ರೆ ಅದೇ ಆಮೇಲೆ ಅದೇ ದೆವ್ವ ಅಂದಿಯೇ, ಅಂತದೇನ್ ಮಾಡಿದ್ಲು ನಮ್ಮವ್ವ ನಿಂಗೆ?
ಆ ಉಣ್ ಮೇಲೆ ನೋಡಕ್ ಆಗೋದು ನಿಮ್ಮ ಅವನ ಅಮಾವಾಸ್ಯೆ ನೋಡಿದ್ರೆ ಮುಗ್ದೋಯ್ತು. ಅಲ್ಲ ಕಣಮಿ, ಹಿಂಗಂತ ಹೇಳ್ಕೊಟ್ಟವಳಲ್ಲ ಜಾನಗಿತಿಯೇ, ನನಗೆ ಕೋಪ ಬಿಟ್ಟಿತ್ತು ನೀ ಗೌರಿ ಹಬ್ಬಕ್ಕೆ ಹೋದಾಗ.
ಯಾಕೆ
ಅತ್ತೆ ಒಂದು ಕಣನೆ ಬಾರಿಸ್ಬಿಡು ನೀ.
ಅದೇ ಬರ್ಸ್ಬಿಟ್ಟಿಯೇ? ಅಂತದ್ ಏನ್ ಮಾಡಿದ್ಲು ನಮ್ಮವ್ವ? ಅವ್ವ ನಮ್ಮವ್ವ ಬಂಗಾರ,
ಬಂಗಾರ ಸುಮ್ಮನಿರ ನಿಮ್ಮ.
ನಮ್ಮಪ್ಪ ಚಿಂದಂಗ್ ನೋಡ್ಕೊಂಡವ್ನೆ, ನೀನೇ ನನ್ನ ನೋಡ್ಕೊತಾ ಇಲ್ಲ.
ಆ ನೋಡ್ಕತಲ್ಲ ಕಂತಕೋ, ಕಂಗೆಟ್ ಹೋಗಿದ್ಯಲ್ಲ, ಏ ಮೂಳೊಂದ್ ಚಕ್ರ ಆಗ್ಬಿಟ್ಟಿದ್ಯಲ್ಲ, ಸುಮ್ಮನಿರು.
ಇಲ್ಲವಂತೆ
ನಾನು ಬಾಯ್ ಬಿಟ್ರೆ ಬಂಡ್ಗೇಡು ಯಾಕೆ ಹೇಳಿ,
ಇರ್ಲಿ ಹೇಳು, ಅವ್ರಿಗೂ ಗೊತ್ತಾಲಿ.
ನಿನ್ ಜೊತೆಲಿ ಹೇಳ್ಬಿಡು ನೀನು ಬಾಯ್ ಬುಡಿ ಬಾಯ್ ಸಿರ್ಲ ಅಂತ ಹೇಳಲಿಲ್ಲ. ಈಗ ಹೇಳ್ತಾವನಿ ಕೇಳೋ, ಗೌರಿ ಹಬ್ಬಕ್ಕೆ ಹೋಗಿದ್ದಲ್ಲವಾ, ಮಂದ ಮುಸ್ಕೊ ಬರ್ತೀನಿ ಅಂತ.
ಹೋಗಿದ್ನಲ್ಲ, ಹಾ
ಅವತ್ತು ನೀನ್ ಕರ್ಕೊಬರಕ್ ಬಂದ್ನಲ್ಲ ನಾನು, ನೀನು ಅದೇನೋ ನಮ್ಮವ್ವ ಗಿಲಿ ಗಿಲ್ಕಿ ಸೀರೆ ತಂದ ಅಂದ್ಬಿಟ್ಟು ನಡಾಳ ಆಡ್ಸ್ಕೊಂಡು ಹುಡ್ಕ ಬರೋಕೆ ನಡುಮನೆ ಒಳಗೆ ಹೋದಲ್ಲ.
ಸೀರೆ ತಂದಿದ್ಲು, ಹೋದೆ ಉಟ್ಕೊಳಕ್ಕೆ ಅಂತ ಹೇಳು. ಅದೇನು ಗಿಲ್ಗಿಲ್ಕಿ ನಡ್ಬ ಅದೇನದು?
ಆ ಹೇಳುತ್ತು ಕಣ್ ಬೊಮ್ಮೆ.
ಒಟ್ಟು ನಮ್ಮ ಅವ್ವನ ಒಂದ್ ಏನಾದ್ರು ಒಂದ್ ಅಂತ ಇದ್ರೆ ನಿಂಗೆ ಸಮಾಧಾನ ಆಗೋದು ನೋಡು.
ಏ ಅದಕ್ಕೇನ್ ಕಂದಾಯ ಕಟ್ಬೇಕಾ? ನಿಮ್ಮ ಅವ್ನ ಅಂದ್ಬಿಟ್ರೆ, ನಿಮ್ಮ ಅವ್ನ್ ಬೋದ್ಬಿಟ್ರೆ ನಿಮ್ಮ ಅವ್ನ ಒಳಕತಿ ಆಯ್ತಲ್ಲ. ಆಗ ನಾನು ನಮ್ಮ ಅತ್ತೆ ಸಾಪ್ ಗೀಪ್ ಇದ್ದದೇನೋ, ಇಷ್ಟೆಲ್ಲ ಯಾಗ ಮಾಡಿದ್ರು ಒಂದು ಕುಡಿ ಆಯ್ತಾ ಇಲ್ವಾ ಅನ್ಬಿಟ್ಟು ಅಪರೂಪಕ್ಕೆ ಬಂದವನೇ ಬರುದೇ ಅಪರೂಪ ಅನ್ಬಿಟ್ಟು ಶಾನೇ ಯೋಚನೆ ಮಾಡ್ಬಿಟ್ಟು ಅಥವಾ ಎತ್ತವಾ ಅಂದ್ಬಿಟ್ಟೆ. ಅದೇನ್ ತಿಳ್ಕೊಬಿಟ್ಟು ಲಬ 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 ಲಬನ ಕೆಚ್ಚಗಬಿಟ್ಟು
ಅತ್ಯವ್ವ
ಎತ್ತವ ಅಂದ.
ಏನ
ಅಯ್ಯೋ ಇನ್ನೇನು ಇಲ್ಲ, ಚೀಟಿ ಸೀರೆ ಉಟ್ಕೈದ್ಲಲ್ಲ, ಕಾಲ್ ಮುಚ್ಕೈತು, ಪಾದ ಸಣ್ಣ ಮಾಡ್ಕೋಮ ಅಂದ್ಬಿಟ್ಟು ಒಂಚೂರು ಸರಿ ಒಂದ್ ಮ್ಯಾಕ್ ಎತ್ತವ ಅಂದೆ. ಅದ್ ಹೆಂಗ ಅನ್ಕೊಬಿಟ್ಲ, ಏನೋ ಲಬ ಲಬನ ಕುಟ್ಕೊಬಿಟ್ಟು ಕೆಚ್ಚಕೊಬಿಟ್ಟ. ಲೇ ನೆಡಮನೊಳಗೆ ಸದ್ ಕೇಳಿನ ಜನವೆಲ್ಲ ಮುತ್ಕೈದ್ರು, ನನ್ನ ಮಾನ ಅವತ್ತ ಕಲ್ದು ಬಿಡುವ ನಿಮ್ಮವ್ವ.
ನಿನ್ ಬುದ್ಧಿ ಏನು ಅಂತ ನನಗ್ ಗೊತ್ತಿಲ್ವಾ?
ಏನು?
ಹಾಲ್ ಕಾಯಿಸ್ಕೊ ಬರವ ಅಂತ ಫಸ್ಟ್ ನೈಟ್ ದಿನ ಮನೆ ಒಳಕ್ ಹೋಗಿದ್ರೆ ನಮ್ಮವ್ವ ನಂತರನೇ ಸೀರೆ ಉಟ್ಕೊಂಡವಳೆ ಅಂತ ಅನ್ಬಿಟ್ಟು ನಮ್ಮವ್ವನ್ ಕೈ ಹಿಡ್ಕೊಂಡು ನಿನ್ ರೂಮ್ ಒಳಗೆ ಯಾಕ ಹೋಗಿರ್ಲಿಲ್ವಾ? ನೀನ್ ಎಂತ ಬರ್ಗೆಟ್ಟವನು ಅಂತ ನನಗ್ ಚೆನ್ನಾಗ್ ಗೊತ್ತು. ಕೂತ್ಕ. ಅಲ್ಲ, ನಮ್ಮ ಅವನ ಹತ್ರ ಹೋದೆ ತಾನೆ, ಅದಕ್ಕೆ ನಿಂದು ಮ್ಯಾಕ್ ಎತ್ಕೊ ಅಂತ ಹೇಳ್ದೆ. ನೀನ್ ಹೇಳ್ಬೇಕಾಯ್ತು, ಅತ್ಯವ ನಿನ್ ಸೀರೆ ಮ್ಯಾಕ್ ಎತ್ಕೊ, ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅಂತ. ನಿನಗೂ ಬೇಕಾಗಿತ್ತು ಅಲ್ವಾ?
ಆ ಗಂಡಾಳ್ಗೆ ಅಲ್ಲಲ್ಲೇ ಪ್ರಶ್ನೆ ಇಟ್ ಮಾಡ್ಬಿಟ್ಟಾರೆ, ಒಂದೇ ಸತಿ ಪ್ರಶ್ನೆ ಇಟ್ ಮಾಡುದು. ನಾ ನಿನ್ ಲಿಗ್ದಲ್ಲಿದ್ದೆ, ನಿಮ್ಮ ಹೋಗ್ಬೋತಾಳೆ, ನನಗೇನ್ ಗೊತ್ತಿತ್ತು?
ಯಾವ ನೋಡಿದ್ರು ಬರೀ ಹಿಂಗೆ ನಮ್ಮ ಅವನ ಬೈತಾನೆ ಇರ್ತೀಯ ನೀನು. ಹೋಗು.
ಏ ಅವಳಿಗೆ ಆಯುಸ್ ಹೆಚ್ಚಾಗ್ಲಿ ಅಂತ ಕನ್ಬಿಟ್ಟತ್ತದೆ ಸುಮ್ಮನೆ.
ನಿಜವಾಗ್ಲೂ ನಮ್ಮ ಅವನ್ ಕಂಡ್ರೆ ಪ್ರೀತಿ ತಾನೆ ನಿಂಗೆ?
ಯಾಕೆ ಅಂತೇಳು, ಅಕ್ಕಿ ದುಡ್ಡು, ಅಕ್ಕಿ ದುಡ್ಡು, ಲಕ್ಷ್ಮಿ ದುಡ್ಡು, ಎಲ್ಲ ದುಡ್ಡು ಕೂಡ ಆಗ್ತಾವಳಲ್ಲಿ ಒಬ್ಳೆ ಮಗ.
ಯಾಕೆ?
ಇನ್ ಯಾರು ಕೊಟ್ಟಳು ನಿನಗೆಲ್ಲ ಕುಡುದು ಚೆನ್ನಾಗಿದೆಯಪ್ಪ ಸುಮ್ಮರು.
ನಮ್ಮ ಅವನ್ ಮೇಲೆ ಪ್ರೀತಿ ಇಲ್ಲ, ಅವಳ ತರ ದುಡ್ಡಿನ ಮೇಲೆ ಪ್ರೀತಿ ಅನ್ನು ನಿನ್ಗೆ.
ಅಯ್ಯ ಯಾವ ಅವ್ರದೆಲ್ಲ ನಮ್ದು, ನಮ್ದೆಲ್ಲ ಅವ್ರದ್ದೇ ಅಲ್ವೇ ಮೇ.
ನಿಂದೆಲ್ಲ ಅವ್ಳ್ದೆಲ್ಲ ಬೇಕಾಗಿಲ್ಲ ಅಲ್ಲಿ.
ನಿಮ್ಮ ಅವ್ವನ ಗಂಡ ಎತ್ತಿದ್ರೆ ನಾನು ನಿಜ ಸುಮ್ಮನೆ ಆಗ್ಬಿಡ್ನಿ. ಅವ ಎತ್ತಿರೋದು ನೀನು ಒಬ್ಳೇ ಅಲ್ವೇ? ಅವ್ರದೆಲ್ಲ ನಮ್ದು, ನಮ್ದೆಲ್ಲ ನಮ್ದು ಅಲ್ವೇ? ಬಾ, ಒಂದ್ ಕೆಲಸ
ಅಂದ್ರೆ ನಮ್ಮವ್ವ ಗಂಡೆತ್ತಿಲ್ಲ, ನಮ್ಮವ್ವ ನೋಡ್ಕೋತೀನಿ ಅಂದ್ರೆ ಏನ್ ಅರ್ಥ?
ಕಷ್ಟ ಸುಖ ಕಷ್ಟ ಸುಖ ನೋಡ್ಕತೀನಿ ಅಂತ. ಈಗ ಎರಡೇ ಇರುವುದು ದಾರಿ.
ಏನು?
ನೀನು ಓಂ ಶಕ್ತಿಗೆ ಹಾಕ್ಸ್ಕೊಬಿಡು, ನಾನು ಏ ಅಪ್ಪನ ಹಾಕ್ಸ್ಕೊತೀನಿ. ಎರಡೇ ಇರುವುದು. 6 ತಿಂಗ ನೀ ಅಲ್ಲೇ, 6 ತಿಂಗ ನೀ ಇಲ್ಲೇ ಕಚ್ಕೊಂಡು ನೋಡಮ್ಮ. ಯಾರೋ ಹೇಳವ್ರೆ
ನೀನ್ 6 ತಿಂಗಳು ಅಲ್ಲಿ, ನಾನು 6 ತಿಂಗಳು ಇಲ್ಲ, ಮಕ್ಳು ಹೆಂಗಾದವು?
ಮೇಲೆ ಆಂಜನೇಯನಿಗೆ ಹೆಂಗದು ಹಂಗಾಯ್ತವೆ, ನಿಂಗೆ ಗೊತ್ತಿಲ್ಲ. ಈಗ ದೇವ್ರಿಗೆ ಹೋಯ್ತೈತಲ್ಲ ಮೀ ನಡಿ, ಅವಳು ಬೇಡ ನೀನು. ನೀ ಹತ್ರ ನನಗೆ ಶಾನೆ ಕಷ್ಟ ಬಂದ್ಬಿಡುತ್ತೆ. ಹಾ, ಬಂದ್ ಸಾಲ್ ಬರ್ಲಿ.
ಅದೆಲ್ಲ ಇರ್ಲಿ.
ಹ್ಮ್ ಹ್ಮ್
ಮತ್ತೆ ಮತ್ತೆ ಈಗ ಇಬ್ರು ಮನೆಗೆ ಹೋಗಿ
ಹ್ಮ್
ನಿನಗೆ ಚೆನ್ನಾಗಿ ಅಡುಗೆ ಮಾಡಿ ಒಂದ್ ಬಟ್ಲಲ್ಲಿ ಹಾಕಿ ಕಿವುಚಿ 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 ನಿನಗೆ ನಾನು ತಿನ್ನಿಸ್ತೀನಿ, ನನಗೆ ನೀನ್ ತಿನ್ಸುವಂತೆ.
ಹ್ಮ್ ಹ್ಞೂ ಮಾಲೆ ಹಾಕ್ಸ್ಕಮ್ಮ.
ಆಮೇಲೆ ಮಾಲೆಗೆ ಹೋಯ್ತಾ ಇದೀಯ?
ಹಾ ಹಾ
ನಾನು ಏನೋ ಮಾತಾಡಿದ್ರೆ ನೀನ್ ಯಾಕೆ ಮಾಲೆಗೆ ಹೋಯ್ತಾ ಇದೀಯಾ?
ಆಯ್ತು ಹೇಳಮ್ಮಿ. ಹಾ ಹಾ
ಮಾಲೆ ಹಾಕಿಸ್ಕೊಳಕ್ಕಿಂತ ಮುಂಚೆ ನಿಂಗೆ ಹಾಸಿಗೆ ಹಾಸಿ ಅದ್ರ ಮೇಲೆ ದಿಂಬಿಟ್ಟು ಅದ್ರ ಮೇಲೆಲ್ಲ ಹೂವು ಹಾಕಿ ಹಾಗೇ ನಿನ್ನ ಮೇಲ್ ಮಲಗಿಸಿ ನಾನ್ ನಿನ್ ಮೇಲ್ ಮಲ್ಕೊಂಡು
ಹ್ಮ್ ಹ್ಮ್ ಮೆಟ್ರೆ ಕುಟಿಯಾ?
ಮಕ್ಳಾಗು ಅಂದ್ರೆ ಎಲ್ಲಿಂದ ಆದವು?
ವಾ, ಏ ಅರ್ಥ ಆಯ್ತು ಬಿಡಮಿ. ನಿಮ್ಮ ಅವ್ವ ಎಲ್ಲಾನು ಸರಿ ಕಲಿಸ್ತಾ ಮನವಂತಾರ್ತಿಯನ್ನ 1001 ಸರಿ ಕಲಿಸ್ತಿಲ್ಲ, ಸಾವಿರತಿಯ ಅದೇ ಸರಿ ಆಯ್ತು ಬೊಮ್ಮೆ. ಇದು ಒಂದ್ ಸತಿ ನೀ ಹೇಳ್ದಂಗೆಯೋ ಕೇಳ್ತೀನಿ ಆಯ್ತೆ. ಆಗ್ಲಿಲ್ಲ ಅಂದ್ರೆ ನಿನ್ ಪಾಡ್ ನಿನಗೆ, ನನ್ನ ಪಾಡ್ ನನಗೆ. ಮಾಲೆ ಹಾಕ್ಸ್ಬಿಟ್ಟು ಒಂದ್ ಕೈ ನೋಡ್ತೀನಿ.
ನೀನ್ ಆಯ್ತು, ಇವಾಗ ಒಂದ್ ಸ್ವಲ್ಪ ನನ್ನ ಶಕ್ತಿ ಏನು ಅಂತ ನೋಡ್ತೀನಿ ನಾನು.
ಹಾ ಹ್ಮ್ ಓ ಹಂಗ?
ಆಮೇಲೆ ನೀನು ನಂಗೆ ನೋಯ್ತೈತೆ, ನಾನು ಹಿಡ್ಕೋಬೇಡ ತಪ್ಕೋಬೇಡ ಅಂತೆಲ್ಲ ಅನ್ಬಾರ್ದು ನೀನು, ಆಯ್ತಾ? ನಿನಗೆ ಉಸಿರು ಕಟ್ಟೋಗಿ ನಿಗುರ್ಕೊಂಡ್ರು ಹಿಡ್ಕೊಂಡೇ ಇರ್ತೀನಿ ನಾನು.
ಓಯ್, ಇದೇನು ಕದ್ಲೋಡ್ವೆ ಲೈಸೆನ್ಸ್ ತಗೊಂಡ್ರು ಅಲ್ಲಿ ಕದ್ಲು ನಾವು ರಾಯಲ್ಟಿ ಕಟ್ಟಿರುದಿಲ್ವೇ? ಸುಮ್ಮನಿರಮೆ. ಹಾ, ಹಂಗ ಮಾಡ್ತಕ್ಕನ
ನೋಡಕ್ಕೆ ಎಷ್ಟ್ ಚಂದ ಕಾಣ್ತಿದಿ ಗೊತ್ತಾ ನೀನಿವತ್ತು ನೀನು.
ಯಾರೋ. ಅಯ್ಯೋ, ಜೋಬಲ್ ದುಡ್ಡು ಗಂಟೆ ಹಂಗೆ ಅಂತೆ ಚಂದ ಚಂದ ಅಂತ. ಮಾಮೂಲು ಜೋಬಲ್ ತುರ ಅಂದ್ಮೇಲೆ.